ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸೂಪರ್ ಡೂಪರ್ ಆಗಿರುವಂಥ ಒಂದೇ ವಿಡಿಯೋದಲ್ಲಿ 3 ರೆಸಿಪಿಗಳನ್ನು ತೊಗೊಂಡು ಬಂದಿದ್ದೀನಿ. ಅವರೆಕಾಳು ಇದ್ದರೆ ಸಾಕು ಸ್ನೇಹಿತರೆ, 3 ರೆಸಿಪಿಗಳು ಚಟಪಟ್ ಅಂತ ರೆಡಿ ಮಾಡಿಬಿಡ್ಬೋದು. ವಿತಿನ್ 15 ಮಿನಿಟ್ ಒಳಗಡೆ ರೆಡಿ ಆಗುವಂಥ ರೆಸಿಪಿ ಸಾಂಬಾರು ಆಗ್ಬೋದು, ಉಸ್ಲಿ ಆಗ್ಬೋದು, ಅವರೆಕಾಳು ಗೊಜ್ಜು ಆಗ್ಬೋದು. ಸಖತ್ ಸಖತ್ ಟೇಸ್ಟಿಯಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ಈಸಿ ಮೆಥಡಲ್ಲಿ ಲಾಂಛನಾಸ್ ಲೈಫ್ ಸ್ಟೈಲ್ನಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಯಾಕಂದರೆ ಈ 3 ರೆಸಿಪಿಗಳು ನಿಮಗೆ ತುಂಬ ಇಷ್ಟ ಆಗತ್ತೆ ಮತ್ತು ತುಂಬ ಈಸಿ ಮೆಥಡಲ್ಲಿ ಇದೆ. ಯಾರಿಗೇ ಆಗಲಿ ಈಸಿ ಮೆಥಡಲ್ಲಿ ಇರೋ ಅಂಥ ರೆಸಿಪಿಗಳಂದರೆ ತುಂಬ ಇಷ್ಟಪಟ್ಟು ನೋಡ್ತೀರಾ ಅಲ್ವಾ? ಸೊ ಟೇಸ್ಟಿಯಾಗಿದ್ದರೆ ವಾವ್ ತುಂಬ ಚೆನ್ನಾಗಿದೆ ಅಂತ ಅಂತೀರಾ ಅಲ್ವಾ? ಸೊ ಅದೇ ರೀತಿಯಾಗಿ ರೆಸಿಪಿಗಳನ್ನು ಯಾರೆಲ್ಲ ಟ್ರೈ ಮಾಡ್ತೀರಲ್ವಾ, ಈ ವಿಡಿಯೋ ನೋಡಿ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಆ ರೆಸಿಪಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಡೆಫಿನೆಟಾಗಿ 100ಗೆ 200% ಹೇಳ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ ಈ ಒಂದು ರೆಸಿಪಿಗಳು. ತುಂಬ ಈಸಿಯಾಗಿ ಮಾಡುವಂಥ ರೆಸಿಪಿ. ಅವರೆಕಾಳಂತೂ ಎಲ್ಲ ಸೀಸನಲ್ಲೂ ಸಿಗುತ್ತೆ. ಸೊ ಅದೇ ಅವರೆಕಾಳನ್ನು ಉಪಯೋಗಿಸ್ಕೊಂಡು 3 ರೀತಿಯಾಗಿರುವಂಥ ರೆಸಿಪಿಗಳನ್ನು ಈ ಒಂದು ವಿಡಿಯೋದಲ್ಲಿ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ ಈ ಒಂದು ಈಸಿ ಮೆಥಡಲ್ಲಿ ಇರೋವಂಥ ರೆಸಿಪಿಗಳನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು ದಪ್ಪ ತಳದ ಬಾಣಲಿ ಆದರೂ ಪರವಾಗಿಲ್ಲ, ಪ್ಯಾನ್ ಆದರೂ ಪರವಾಗಿಲ್ಲ, ಯಾವುದಾದ್ರೂ ಒಂದನ್ನು ತಗೊಳ್ಳಿ. ಅದಕ್ಕೆ ಸುಮಾರು ಒಂದು 5ರಿಂದ 6 ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ. ನಾನೀಗ ಮಾಡ್ತಾ ಇರುವಂಥ ಕ್ವಾಂಟಿಟಿ 3 ರೆಸಿಪಿಗಳದ್ದು ಅಷ್ಟೇ ಸ್ನೇಹಿತರೆ. ಸುಮಾರು ಒಂದು 5ರಿಂದ 6 ಜನ ಸಫಿಷಿಯೆಂಟಾಗಿ ತಿನ್ಬೋದು ಅಷ್ಟು ರೆಸಿಪಿ ಮಾಡ್ತಾ ಇರೋದು.
ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಇಂಗು ಪ್ರತಿಯೊಂದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿನಲ್ಲಿ ಹಸಿ ವಾಸನೆ ಹೋಗಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪನೇ ಫ್ರೈ ಆದ್ರೂ ಸಾಕಾಗತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಆಗಿದೆ. ಇವಾಗ ಮೀಡಿಯಮ್ ಸೈಜಿಂದು 2 ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ನೀವು ಫೈನ್ ಚಾಪ್ ಬೇಕಾದರೂ ಮಾಡ್ಬೋದು ಅಥವಾ ಸ್ಲೈಸ್ ಥರ ಬೇಕಾದರೂ ಕಟ್ ಮಾಡ್ಕೊಳ್ಬೋದು. ನಾವೀಗ ಅವರೆಕಾಳಿಗೆ ಕಾಂಬಿನೇಷನ್ ಮಾಡ್ತಾ ಇರೋದ್ರಿಂದ ಸೊ ಅವೆರಡಕ್ಕೂ ಕೂಡ ಮ್ಯಾಚ್ ಆಗಬೇಕು, ಅವರೆಕಾಳಿಗೆ ಈರುಳ್ಳಿಗೆ. ಆವಾಗ ಚೆನ್ನಾಗಿ ಬ್ಲೆಂಡ್ ಆಗತ್ತೆ, ಒಂದಕ್ಕೊಂದು ಚೆನ್ನಾಗಿರತ್ತೆ. ಇದು ಒಂದು ಅರ್ಧ ಭಾಗ ಫ್ರೈ ಆಗಲಿ. ನೋಡಿ, ಒಂದು ಅರ್ಧ ಭಾಗ ಫ್ರೈ ಆಗಿದೆ. ನಾವು ಈರುಳ್ಳಿ ಫ್ರೈ ಮಾಡಿದಷ್ಟು ಈ ಉಸ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಂತ ಪೂರ್ತಿಯಾಗಿ ಫ್ರೈ ಮಾಡಿದ್ರೆ ಚೆನ್ನಾಗಿರೋದಿಲ್ಲ.
ನೋಡಿ, ಈಗ ಆಲ್ಮೋಸ್ಟ್ ಫ್ರೈ ಆಗಿದೆ. ಇಷ್ಟಾದರೆ ಸಾಕಾಗತ್ತೆ. ಇದಕ್ಕೆ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಅವರೆಕಾಳನ್ನ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕೇ ಇರ್ತೀವಿ. ಎರಡಕ್ಕೂ ಉಪ್ಪು ಜಾಸ್ತಿ ಆಗಿಬಿಟ್ರೆ ಮತ್ತು ಉಪ್ಪು ಜಾಸ್ತಿ ಆದರೆ ತಿನ್ನೋದಕ್ಕೆ ಆಗೋದಿಲ್ಲ. ಸೊ ಇದಕ್ಕೆ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳೋಣ. ಇದಕ್ಕೂ ಮುಂಚೆ ನಾನು ಅವರೆಕಾಳಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಮಿಕ್ಸ್ ಆದಮೇಲೆ ನಾವು ಬೇಯಿಸಿಟ್ಕೊಂಡಿರೋ ಅಂಥ ಅವರೆಕಾಳನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಎಳೆಯದಾಗಿರುವಂಥ ಅವರೆಕಾಳಿದ್ರೆ ತುಂಬ ಚೆನ್ನಾಗಿರುತ್ತೆ ಉಸ್ಲಿಗೆ. ಕೊತ್ತಂಬರಿ ಸೊಪ್ಪು, ಹಸಿ ಕಾಯಿ ತುರಿ, ಸ್ವಲ್ಪ ನಿಂಬೆ ರಸ ಸ್ನೇಹಿತರೆ. ಇಷ್ಟು ಹಾಕಿದ್ರೆ ಸೂಪರ್ ಟೇಸ್ಟ್ ಇರೋ ಅಂಥ ಅವರೆಕಾಳು ಉಸ್ಲಿ ರೆಡಿ ಆಗಿಬಿಡತ್ತೆ. ಎಷ್ಟು ಈಸಿ ಅಂದರೆ ಅಷ್ಟು ಈಸಿಯಾಗಿ ಮಾಡ್ಬೋದು. ಎಲ್ಲ ಸೀಸನಲ್ಲಿ ಸಿಗುವಂಥ ಒಂದು ತರಕಾರಿ ಕಾಳು ಅಂತ ಹೇಳ್ಬೋದು. ಇದರಲ್ಲಿ ಒಂದೊಳ್ಳೆ ರೆಸಿಪಿ ಮಾಡಬೇಕು ಅಂತ ಅಂದರೆ ತುಂಬ ಚೆನ್ನಾಗಿರುವಂಥ ರೆಸಿಪಿ. ಲಂಚ್ ಬಾಕ್ಸಿಗೂ ಆಗುತ್ತೆ, ಬ್ರೇಕ್ಫಾಸ್ಟಿಗೂ ಕೂಡ ಆಗುತ್ತೆ. ಒಂದು ಒಳ್ಳೆ ರೆಸಿಪಿ ಸ್ನೇಹಿತರೆ. ನೋಡಿ, ನೀಟಾಗಿ ಎಲ್ಲದನ್ನು ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿಬಿಟ್ರೆ ಸೂಪರ್ ಡೂಪರ್ ಆಗಿರುವಂಥ ಅವರೆಕಾಳು ಉಸ್ಲಿ ರೆಡಿ ಆಯಿತು ಸ್ನೇಹಿತರೆ. ನಾನಿದನ್ನು ಚಪಾತಿ ಜೊತೆ ಸರ್ವ್ ಮಾಡಿದ್ದೆ. ದೋಸೆ, ಪೂರಿ, ಚಪಾತಿ, ರೊಟ್ಟಿ ಪ್ರತಿಯೊಂದಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದು ವೇಳೆ ನೀವು ಇದು ಯಾವುದೂ ಮಾಡೋಕ್ಕಾಗಿಲ್ಲ, ಅನ್ನ ಸಾಂಬಾರು ಮಾಡ್ತಾ ಇದ್ದೆ ಅಂದರೆ ಸೈಡ್ ಡಿಶಾಗಿ ಕೂಡ ಇದನ್ನು ನಾವು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನಿದನ್ನು ಚಪಾತಿ ಜೊತೆ ಸರ್ವ್ ಮಾಡಿದ್ದೆ. ನಮ್ಮನೇಲಿ ಈ ಕಾಂಬಿನೇಷನ್ ಅಂದರೆ ತುಂಬ ಇಷ್ಟಪಡ್ತಾರೆ. ಚಪಾತಿ ಮತ್ತು ಅವರೆಕಾಳು ಉಸ್ಲಿ ಮನೇಲಿ ಎಲ್ಲರಿಗೂ ಕೂಡ ಫೇವ್ರೇಟು. ಈ ರೀತಿಯಾಗಿ ಮಾಡ್ಕೊಡೋದ್ರಿಂದ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಅವರೆಕಾಳು ಸೀಸನ್ ಅಂತಲ್ಲ, ಅನ್ ಸೀಸನಲ್ಲೂ ಕೂಡ ನಮ್ಮ ಮನೇಲಿ ಈ ರೆಸಿಪಿಗಳನ್ನು ಮಾಡ್ತಾನೆ ಇರ್ತೀವಿ. ಎಲ್ಲರಿಗೂ ಫೇವ್ರೇಟ್ ಆಗೋಗ್ಬಿಟ್ಟಿದೆ ಅವರೆಕಾಳು ರೆಸಿಪಿ. ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಮಳೆಗಾಲ, ಚಳಿಗಾಲ, ಯಾವ ಕಾಲ ಆದರೂ ಸರಿ ಬಾಯಿಗಂತೂ ಹಿತವಾಗಿ ಇರುತ್ತೆ ಸ್ನೇಹಿತರೆ. ಚಪಾತಿ ಸಾಫ್ಟಾಗಿರಬೇಕು. ಸಾಫ್ಟ್ ಚಪಾತಿ ಹೇಗೆ ಮಾಡಬೇಕು ಅನ್ನೋ ವಿಡಿಯೋ ಕೂಡ ನನ್ನ ಚಾನಲಲ್ಲಿದೆ, ನೀವು ಹೋಗಿ ಸರ್ಚ್ ಮಾಡ್ಬೋದು. ಚಪಾತಿ ಹಿಟ್ಟು ಕೂಡ ಅಷ್ಟೇ ಮನೆಯಲ್ಲೇ ಪ್ರಿಪೇರ್ ಮಾಡಿರೋ ಅಂಥದ್ದು, ತುಂಬ ಚೆನ್ನಾಗಿತ್ತು. ಬನ್ನಿ ಸಾಂಬಾರ್ ರೆಸಿಪಿ ನೋಡ್ಕೊಂಡು ಬರೋಣ. ನಾನಿಲ್ಲಿ ಮೀಡಿಯಮ್ ಸೈಜಿಂದು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮ್ಯಾಟೊ ತೊಗೊಂಡಿದ್ದೀನಿ. ಹುಳಿ ಟೊಮ್ಯಾಟೊ ಅದು, ಸ್ವಲ್ಪ ಹುಣಸೆ ಹಣ್ಣು. ಹುಳಿ ಟೊಮೆಟೊ ಹಾಕಿರೋದ್ರಿಂದ ಸ್ವಲ್ಪ ಹಾಕಿದ್ರೂ ಸಾಕು. ಹುಳಿ ಪುಡಿ ಅಂತ ಹೇಳ್ತೀವಿ ಅಲ್ವಾ, ಮನೆಯಲ್ಲೇ ಮಾಡಿರೋ ಅಂಥದ್ದು. ಧನಿಯಾ ಮತ್ತು ಖಾರದ ಪುಡಿ ಎರಡು ಮಿಕ್ಸ್ ಮಾಡಿ ಹಾಕ್ಸಿರ್ತೀವಲ್ವ, ಮೆಣಸಿನ್ಕಾಯಿ ಎರಡನ್ನು ಕೂಡ, ಅದು ಒಂದು 2ರಿಂದ 2.5 ಸ್ಪೂನಷ್ಟು. ಹಸಿ ಕಾಯಿ ತುರಿ ಒಂದು 3ರಿಂದ 4 ಸ್ಪೂನು. ನಿಮಗೆ ಸಾಂಬಾರು ಗಟ್ಟಿ ಬೇಕಾ, ತೆಳುವಾಗಿ ಬೇಕಾ, ಅದ್ರ ಮೇಲೆ ನೀವು ಕಾಯಿ ತುರಿನ ಹಾಕ್ಕೊಳ್ಬೋದು. ನಾನಿಲ್ಲೊಂದು 3ರಿಂದ 4 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಸ್ಪೂನು ಚಿಕ್ಕದಿದೆ ಅಷ್ಟೇ.
ಇದನ್ನೆಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಇಂಗು. ಅವರೆಕಾಳು ರೆಸಿಪೀಸ್ಗೆಲ್ಲ ನಾವು ಇಂಗನ್ನು ಹಾಕಬೇಕು ಸ್ನೇಹಿತರೆ, ಯಾಕಂದರೆ ಗ್ಯಾಸ್ಟ್ರಿಕ್ಕು, ಅವರೆಕಾಳು ಅಂದ್ರೇ ಗ್ಯಾಸ್ಟ್ರಿಕ್ ಅಂತ ಹೇಳ್ತಾರೆ. ಸೊ ಅದು ಕಡಿಮೆ ಆಗತ್ತೆ ಅಂತ. ಇಲ್ಲಿ ಒಂದು ಬೌಲಷ್ಟು, ಸುಮಾರು ಒಂದು 1/4 kgವಷ್ಟು ಅವರೆಕಾಳನ್ನು ಹಾಕೋತಾ ಇದ್ದೀನಿ. ಮೀಡಿಯಮ್ ಸೈಜಿಂದು 3 ಆಲೂಗೆಡ್ಡೆ, ಸ್ವಲ್ಪ ಉಪ್ಪು, ಇಷ್ಟನ್ನು ಹಾಕಿ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ನಲ್ಲೇ ಉರಿ ಇಟ್ಕೊಳ್ಳಿ ಸ್ನೇಹಿತರೆ, ಹೈ ಫ್ಲೇಮ್ ಅಂತ ಏನು ಬೇಡ. ಸ್ಟೀಲ್ ಕುಕ್ಕರ್ ತೊಗೊಂಡಿರೋದ್ರಿಂದ ಹೈ ಫ್ಲೇಮ್ ಇಟ್ಟರೆ ಸ್ವಲ್ಪ ತಳ ಹಿಡ್ದಾಗತ್ತೆ, ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮ್ ಅಂತ ಹೇಳಿದ್ದು. ನೋಡಿ, ಇಷ್ಟು ಫ್ರೈ ಆದರೆ ಸಾಕು ಸ್ನೇಹಿತರೆ, ತುಂಬ ಫ್ರೈ ಆಗೋದೇನು ಬೇಡ. ನಾವು ರೆಡಿ ಮಾಡ್ಕೊಂಡಿರೋ ಅಂಥ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಮಸಾಲೆ ಮತ್ತು ಕಾಳು ಇದೆರಡನ್ನು ಕೂಡ ಒಂದೊಳ್ಳೆ ಮಿಕ್ಸ್ ಕೊಡೋಣ. ನೋಡಿ, ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದು ಒಂದು ಕುದಿ ಬರಲಿ. ನೋಡಿ, ಒಂದು ಕುದಿ ಬರೋದಕ್ಕೆ ಶುರುವಾಗಿದೆ. ನಾನಿಲ್ಲಿ ಆವಾಗಲೇ ಉಸ್ಲಿಗೆ ಅಂತ ಹೇಳಿಬಿಟ್ಟು ಅವರೆಕಾಳು ಬೇಯಿಸ್ಕೊಂಡಿದ್ನಲ್ವ, ಸೊ ಅದ್ರ ಕಟ್ಟನ್ನು ಹಾಗೆ ಎತ್ತಿಟ್ಕೊಂಡಿದ್ದೆ, ವೇಸ್ಟ್ ಮಾಡಿರಲಿಲ್ಲ. ನಾನು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಮಸಾಲೆ ಇತ್ತಲ್ವ, ಆ ಕಟ್ಟನ್ನು ಹಾಕ್ಕೊಂಡು ಎರಡನ್ನೂ ಕೂಡ ನಾನು ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ನೀವು, ಇನ್ನು ಸ್ವಲ್ಪ ಗಟ್ಟಿ ಇದೆ ಅಂತ ಏನಾದರೂ ಅನಿಸಿದ್ರೆ ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಕುದಿ ಬರೋದಕ್ಕೆ ಶುರುವಾಗಿದೆ. ಈ ಟೈಮ್ನಲ್ಲಿ ಒಂದ್ಸಲ ಉಪ್ಪನ್ನು ಚೆಕ್ ಮಾಡ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಲಿಡ್ಡನ್ನು ಕ್ಲೋಸ್ ಮಾಡಿ 2 ವಿಷಲ್ ಒಡೆಸಿದ್ರೆ ಸೂಪರ್ ಆಗಿರೋ ಅಂಥ, ಈಸಿ ಆಗಿರೋ ಅಂಥ, ವಿತಿನ್ 5 to 8 minute ಒಳಗಡೆ ರೆಡಿ ಆಗೋ ಅಂಥ ಅವರೆಕಾಳು ಸಾಂಬಾರು ರೆಡಿ ಆಗಿದೆ. ಈಗ ಪ್ರೆಷರ್ ಬಿಟ್ಟಿದೆ, ನೋಡ್ತಾ ಇರ್ಬೋದು. ಕನ್ಸಿಸ್ಟೆನ್ಸಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನೀವು ಕೂಡಿಸ್ಬೇಕಾದ್ರೆ ಸ್ವಲ್ಪ ತೆಳುವಾಗಿ ಕೂಡಿಸಿ, ಯಾಕಂದರೆ ನಾವು ಕಾಯೆಲ್ಲ ಹಾಕಿರೋದ್ರಿಂದ ವಿಷಲ್ ಒಡೆದ್ಮೇಲೆ ಸ್ವಲ್ಪ ಗಟ್ಟಿ ಆಗತ್ತೆ. ಸ್ವಲ್ಪ ಅಷ್ಟೇ ಸ್ನೇಹಿತರೆ, ಜಾಸ್ತಿ ಆಗೋದಿಲ್ಲ. ನೋಡಿ, ಇವಾಗ ರುಚಿಯಾಗಿರೋ ಅಂಥ, ಟೇಸ್ಟಿಯಾಗಿರೋ ಅಂಥ ಆಲೂಗೆಡ್ಡೆ ಅವರೆಕಾಳು ಸಾಂಬಾರು ರೆಡಿ ಆಯಿತು ಸ್ನೇಹಿತರೆ. ಅನ್ನ, ಮುದ್ದೆ, ಚಪಾತಿ ಮೂರಕ್ಕೂ ಕೂಡ ತುಂಬ ಚೆನ್ನಾಗಿರತ್ತೆ, ಬಾಯಿಗೆ ಹಿತವಾಗಿ ಇರುತ್ತೆ. ಒಂದ್ಸಲ ಈ ರೀತಿಯಾಗಿ ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗತ್ತೆ. ಬನ್ನಿ ನೆಕ್ಸ್ಟ್ ರೆಸಿಪಿಯನ್ನು ನೋಡೋಣ.
ರೊಟ್ಟಿ ಚಪಾತಿಗೆ ಎಲ್ಲ ಒಂದು ಒಳ್ಳೆ ಗ್ರೇವಿನ ಸರ್ಚ್ ಮಾಡ್ತಾ ಇದ್ದೀರಾ, ಬನ್ನಿ ಆ ಗ್ರೇವಿ ಇದೇ ಆಗಿರ್ಬೋದು. ಒಂದ್ಸಲ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ತುಂಬ ಟೇಸ್ಟಿಯಾಗಿರೋ ಅಂಥ ಗ್ರೇವಿ ಈಸಿಯಾಗಿ ಮನೆಯಲ್ಲೇ ಮಾಡಿಬಿಡ್ಬೋದು. ಕಡಿಮೆ ಇಂಗ್ರೀಡಿಯೆಂಟ್ಸ್ನಲ್ಲಿ ರುಚಿಯಾಗಿರೋ ಅಂಥ ಅವರೆಕಾಳು ಗ್ರೇವಿ. ಅವರೆಕಾಳು ಇವಾಗೆಲ್ಲ ಸೀಸನ್ನಲ್ಲೂ ಕೂಡ ಸಿಗ್ತಾ ಇದೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. 1 ಇಂಚಷ್ಟು ಚಕ್ಕೆ, 2 ಏಲಕ್ಕಿ,
ಒಂದು 3ರಿಂದ 4 ಲವಂಗ, ಒಂದು ಏಲಕ್ಕಿ, ಕಪ್ಪು ಏಲಕ್ಕಿ ಅಂತೀವಲ್ವ ಅದು, ಅಥವಾ ಮರಾಠ ಮೊಗ್ಗು ಹಾಕ್ಕೊಂಡ್ರೂ ಆಯಿತು. ಒಂದು ಸ್ಟಾರ್ ಹೂವು, ಒಂದು ಅರ್ಧ ಸ್ಪೂನಷ್ಟು ಸೋಂಪು, ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ. ನೀವು ಮನೆಯಲ್ಲಿ ಖಾರ ಹೇಗೆ ತಿಂತೀರಾ ಅದ್ರ ಮೇಲೆ ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಬೋದು. ಒಂದು 2 ಸ್ಪೂನಷ್ಟು ಕಡಲೆ, 1 ಸ್ಪೂನ್ ಜೀರಿಗೆ, ಒಂದು ಅರ್ಧ ಹೋಳಷ್ಟು ಕಾಯಿ, ಹಸಿ ಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಇಡಿವಷ್ಟು ಪುದೀನ, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಅರಿಶಿಣ, 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇಷ್ಟನ್ನು ಸ್ವಲ್ಪ ನೀರು ಜೊತೆ ಫೈನ್ ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡಿ, ಈ ರೀತಿಯಾಗಾದರೆ ಸಾಕು. ನಾನಿಲ್ಲೊಂದು ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಸುಮಾರು ಒಂದು 4ರಿಂದ 5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅಷ್ಟೇ ಸಾಕಾಗತ್ತೆ, ಜಾಸ್ತಿ ಎಣ್ಣೆ ಅವಶ್ಯಕತೆಯೇ ಇರೋದಿಲ್ಲ. ಒಂದು ಅರ್ಧ ಸ್ಪೂನು ಸಾಸಿವೆ, ಸ್ವಲ್ಪ ಇಂಗು, ಕರಿಬೇವಿನ ಸೊಪ್ಪು, ಮೀಡಿಯಮ್ ಸೈಜಿಂದು 2 ಈರುಳ್ಳಿ ಫೈನ್ ಚಾಪ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಅರ್ಧ ಭಾಗ ಫ್ರೈ ಆಗಲಿ. ಈಸಿಯಾಗಿ ಮಾಡುವಂಥ ಗ್ರೇವಿ ರೆಸಿಪಿ. ಅವರೆಕಾಳಲ್ಲಂತೂ ಟೇಸ್ಟ್ ಹೇಗಿರುತ್ತೆ ಅಂತ ನಿಮಗೆ ಗೊತ್ತೇ ಇದೆ. ಅಪರೂಪದ ಒಡವೆ ಅಂತ ಹೇಳ್ಬೋದು ಅನ್ಸೀಸನಲ್ಲಿ ಸಿಗೋದ್ರಿಂದ. ಸೊ ಒಂದೊಳ್ಳೆ ಗ್ರೇವಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಅರ್ಧ ಭಾಗ ಫ್ರೈ ಆಗಿದೆ. ಈ ಟೈಮ್ನಲ್ಲಿ ಟೊಮೆಟೊ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದು ಕೂಡ ಹುಳಿ ಟೊಮ್ಯಾಟೊ 2 ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜಿಂದು. ಟೊಮೆಟೊ ಕೂಡ ಅಷ್ಟೇ ಒಂದು ಅರ್ಧ ಭಾಗ ಫ್ರೈ ಆಗಲಿ. ನೋಡಿ, ಈಗ ಆಲ್ಮೋಸ್ಟ್ ಒಂದು ಅರ್ಧ ಭಾಗ ಫ್ರೈ ಆಗಿದೆ. ಈರುಳ್ಳಿ ಟೊಮ್ಯಾಟೊ ಚೆನ್ನಾಗಿ ಫ್ರೈ ಆಯಿತು ಅಂತ ಹೇಳಿದ್ರೆ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಅವರೆಕಾಳು ಸುಮಾರು ಒಂದು 1/4 kg ಅವರೆಕಾಳನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಆದಷ್ಟು ಗ್ರೇವಿ ಮಾಡಬೇಕಾದ್ರೆ ಎಳೆಯದಾಗಿರುವಂಥ ಕಾಳು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಹದವಾಗಿ ಬೇಯುತ್ತೆ ಸ್ನೇಹಿತರೆ. ಅವರೆಕಾಳು ಜೊತೆ ಕಲ್ಲುಪ್ಪನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ಬೇಗ ಬೇಯುತ್ತೆ ಮತ್ತು ಉಪ್ಪನ್ನು ಚೆನ್ನಾಗಿ ಹಿಡಿಯುತ್ತೆ ಅನ್ನೋದಕ್ಕೋಸ್ಕರ. ಕಾಳುಗಳು ಅಷ್ಟೇ ತುಂಬ ಎಳೆಯದಾಗಿರೋದಿತ್ತು, ತುಂಬ ಚೆನ್ನಾಗಿತ್ತು. ಅದಕ್ಕೆ ಗ್ರೇವಿ ಮಾಡಬೇಕು ಅಂತ ಹೇಳಿ ಮನೆಯಲ್ಲಿ ಈ ಒಂದು ಗ್ರೇವಿನ ರೆಡಿ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಚಪಾತಿ ಜೊತೆ ಸರ್ವ್ ಮಾಡಿದ್ದೆ. ಒಂದು 3 ನಿಮಿಷ ಫ್ರೈ ಮಾಡಿದ್ರೆ ಸಾಕಾಗತ್ತೆ. ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ.
ಈ ಮಸಾಲೆ ಅಂತೂ ಒಂದು ಎಕ್ಸ್ಟ್ರಾ ಟೇಸ್ಟ್ ಅಂತ ಹೇಳ್ಬೋದು. ನೀವು ಒಂದು ಸಲ ಈ ರೀತಿಯಾಗಿ ಗ್ರೇವಿಯನ್ನು ಟ್ರೈ ಮಾಡಿ ತುಂಬ ಇಷ್ಟಪಡ್ತೀರಾ. ಲೈಟ್ ಮಸಾಲೆ, ತುಂಬ ಜಾಸ್ತಿ ಮಸಾಲ ಅಂತ ಕೂಡ ಅನಿಸೋದಿಲ್ಲ ಇದು. ಮಸಾಲ ಒಂದು 2 ನಿಮಿಷ ಫ್ರೈ ಆದಮೇಲೆ ಇದಕ್ಕೆ ಮಿಕ್ಸಿ ಜಾರಲ್ಲಿರೋ ಅಂಥ ನೀರನ್ನು ಮಸಾಲೆ ಎರಡನ್ನು ಕೂಡ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಗಟ್ಟಿ ಬೇಕಾ ತೆಳುವಾಗಿ ಬೇಕಾ. ಇದು ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಕಡಲೆ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಬರುತ್ತೆ. ನೀವು ನೀರನ್ನು ಒಂದೇ ಸಲ ಕೂಡಿಸ್ಕೊಳ್ಳಿ, ತೆಳುವಾಗಿ ಬೇಕಾ ಗಟ್ಟಿಯಾಗಿ ಬೇಕಾ ಅಂತ ಹೇಳ್ಬಿಟ್ಟು. ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿ ಚಪಾತಿಗೆ ಕರೆಕ್ಟಾಗಿದೆ. ಒಂದು ಸಲ ಉಪ್ಪು ಚೆಕ್ ಮಾಡಿ ಒಂದು ಕುದಿ ಬಂದ ತಕ್ಷಣ ಲಿಡ್ಡನ್ನು ಕ್ಲೋಸ್ ಮಾಡೋಣ. ಲಿಡ್ಡನ್ನು ಕ್ಲೋಸ್ ಮಾಡಿ 2ರಿಂದ 3 ವಿಷಲ್ ಒಡೆಸ್ಕೊಳ್ಳೋಣ. ಈಗ ಪ್ರೆಷರ್ ಬಿಟ್ಟಿದೆ. ವಾವ್, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು ಈ ಒಂದು ಗ್ರೇವಿ ರೆಸಿಪಿ. ಅವರೆಕಾಳು ಮಸಾಲ ಸಕ್ಕದಾಗಿತ್ತು. ಮಿಸ್ ಮಾಡದೆ ನೀವು ಟ್ರೈ ಮಾಡಲೇಬೇಕು ಸ್ನೇಹಿತರೆ. ನೋಡಿ, ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಈ ರೀತಿಯಾಗಿದ್ದರೆ ನಾವು ಚಪಾತಿಗೆ, ದೋಸೆಗೆ, ಪೂರಿಗೆ, ರೊಟ್ಟಿ ಜೊತೆನೂ ತುಂಬ ಚೆನ್ನಾಗಿರುತ್ತೆ ಇದು. ಇದಕ್ಕೆ ಕಾಂಬಿನೇಷನ್ ಮಾಡ್ಕೊಬೇಕು ಅಂತ ಏನೂ ಇಲ್ಲ. ಇದಕ್ಕಿಂತ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಅನ್ನಕ್ಕೆ ತುಂಬ ಒಳ್ಳೆ ಗ್ರೇವಿ ಇದು. ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ, ಅಷ್ಟು ಟೇಸ್ಟಿಯಾಗಿ ಇರುತ್ತೆ. ಯಾರೆಲ್ಲ ಈ ಒಂದು ರೆಸಿಪಿಯನ್ನು ನೋಡಿದ್ದೀರಾ, ಮಿಸ್ ಮಾಡದೆ ಟ್ರೈ ಮಾಡಿ. ಟೇಸ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.